ನಮಸ್ತೆ ಡಾಕ್ಟರ್ಗೆ ಸ್ವಾಗತ. ಸಿಂಗಪುರದಲ್ಲಿ ನ್ಯಾಷನಲ್ ಹೆಲ್ತ್ ಪ್ರಮೋಷನ್ ಬೋರ್ಡ್ ಸಲಹೆಯ ಪ್ರಕಾರ ಅಲ್ಲಿನ ನಾಗರಿಕರಿಗೆ ಸರ್ಕಾರದಿಂದ ಉಚಿತವಾದಂತಹ ಸ್ಮಾರ್ಟ್ ವಾಚ್ ವಿತರಣೆಯಾಗಿದೆ. ಅದರಲ್ಲಿ ಅವರು ಒಂದು ದಿವಸಕ್ಕೆ ಎಷ್ಟು ಸ್ಟೆಪ್ಸ್ ನಡೀತಾರೆ ಅಥವಾ ಯಾವುದೇ ಒಂದು ದೈಹಿಕ ಚಟುವಟಿಕೆಯ ಟ್ರ್ಯಾಕಿಂಗ್ ಮಾಡ್ಬೋದು ಮತ್ತು ನಿರ್ದಿಷ್ಟವಾದ ಟಾರ್ಗೆಟನ್ನು ರೀಚ್ ಮಾಡಿದಾಗ ಸರ್ಕಾರದಿಂದ ಅದಕ್ಕೆ ರಿವಾರ್ಡ್ ಕೂಡ ಸಿಗುತ್ತೆ. ಒಟ್ಟಾರೆಯಾಗಿ ನಾಗರಿಕರು ಹೆಚ್ಚು ಹೆಚ್ಚಾಗಿ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಕೊಳ್ಬೇಕು, ವಿಶೇಷವಾಗಿ ವಾಕಿಂಗ್ ಮಾಡಬೇಕು ಅಂತ ಸರ್ಕಾರ ಈ ಒಂದು ಆಶಯವನ್ನು ಹೊಂದಿಬಿಟ್ಟು ಇದನ್ನು ಮಾಡಿದೆ. ಸೊ ಇದರಿಂದ ನಮಗೆ ಏನು ಗೊತ್ತಾಗುತ್ತೆ ಅಂದರೆ, ವಾಕಿಂಗ್ ಅನ್ನೋದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅನ್ನೋದು ಗೊತ್ತಾಗುತ್ತೆ. ಈವನ್ ನಮ್ಮ ದೇಶದಲ್ಲಿ ಕೂಡ ಇಂತಹ ಒಂದು ಆ್ಯಕ್ಷನ್ ತಗೊಳ್ಳೋದು ಒಳ್ಳೆಯದು ಅಂತ ನನಗನ್ನಿಸ್ತಾ ಇದೆ. ಸೊ ಸಾಮಾನ್ಯವಾಗಿ ನಾವು ರೋಗಿಗಳಿಗೆ ವಾಕಿಂಗ್ ಮಾಡಿ ವಾಕಿಂಗ್ ಮಾಡಿ ಅಂತ ಹೇಳ್ತಾನೆ ಇರ್ತೀವಿ. ಆದರೆ ಯಾವ ಥರ ವಾಕಿಂಗ್ ಮಾಡಬೇಕು ಅನ್ನೋದು ಒಂದು ಗೊಂದಲ ಅನೇಕರಲ್ಲಿ ಇರುವಂಥದ್ದು. ಖಾಲಿ ಹೊಟ್ಟೆಯಲ್ಲಿ ವಾಕಿಂಗ್ ಮಾಡಿದರೆ ಒಳ್ಳೆಯದಾ, ತಿಂಡಿ ತಿಂದ ಆದಮೇಲೆ ಅಥವಾ ಊಟ ಆದಮೇಲೆ ವಾಕಿಂಗ್ ಮಾಡಬಹುದಾ, ಇಂತಹ ಅನೇಕ ಪ್ರಶ್ನೆಗಳು ಉದ್ಭವಿಸ್ತಾ ಇರ್ತವೆ. ಸೊ ಮೊದಲು ನಾವೇನಂತಿದ್ವಿ ಅಂದರೆ, ಬೊಜ್ಜು ನಿವಾರಣೆಗೆ ವಾಕಿಂಗ್ ಮಾಡುವಾಗ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ವಾಕಿಂಗ್ ಮಾಡೋದ್ರಿಂದ ಕೊಬ್ಬು ಹೆಚ್ಚಾಗಿ ಬರ್ನ್ ಆಗಿ ಕ್ಯಾಲರೀಸ್ ಬರ್ನ್ ಆಗಿಬಿಟ್ಟು ತೂಕ ಕಡಿಮೆ ಆಗುತ್ತೆ. ಹಾಗೆ ಬೆಳಗಿನ ಒಂದು ವಾತಾವರಣ ಪ್ರಶಾಂತವಾಗಿರುವಂತಹ ಸಮಯದಲ್ಲಿ ನಮ್ಮ ಮಾನಸಿಕವಾದಂಥ ಆರೋಗ್ಯ ಉತ್ತಮಗೊಳ್ಳುತ್ತೆ. Brain derived neurotrophic factor release ಆಗಿಬಿಟ್ಟು ನಮಗೆ ಒಂದು ಚೈತನ್ಯವನ್ನು, ಇಡೀ ದಿನ ಚೆನ್ನಾಗಿ ಕೆಲಸ ಮಾಡುವಂತಹ ಶಕ್ತಿಯನ್ನು ಅದು ಕೊಡುತ್ತೆ ಅಂತ ಹೇಳ್ತಿದ್ವಿ. ಹಾಗಂತ ವಾಕಿಂಗ್ ತಿಂಡಿ ಅಥವಾ ಊಟ ಆದಮೇಲೆ ಕೂಡ ಮಾಡೋದು ಒಳ್ಳೆಯದು ಅಂತ ಇತ್ತೀಚೆಗೆ ಅಧ್ಯಯನಗಳಿಂದ ನಿರೂಪಿತವಾಗಿದೆ. ಉದಾಹರಣೆಗೆ ಸಕ್ಕರೆ ಕಾಯಿಲೆ ಇರೋರು ಅಥವಾ ಪ್ರೀ ಡಯಾಬಿಟೀಸ್ ಇರುವಂಥವರು, ಇಂಥ ಸಮಸ್ಯೆ ಉಳ್ಳವರಲ್ಲಿ ಸೊ ತಿಂಡಿ ಆದಮೇಲೆ ಅಥವಾ ಊಟ ಆದಮೇಲೆ ವಾಕಿಂಗ್ ಮಾಡೋದ್ರಿಂದ ಇನ್ಸುಲಿನ್ ಸೆನ್ಸಿಟಿವಿಟಿ ಜಾಸ್ತಿ ಆಗುತ್ತೆ, ರಕ್ತದಲ್ಲಿ ಸಕ್ಕರೆ ಅಂಶ ತಹಬಂದಿಗೆ ಬರುತ್ತೆ ಹಾಗೂ ಜೀರ್ಣಕ್ರಿಯೆ ಕೂಡ ಚೆನ್ನಾಗಿ ಆಗುತ್ತೆ ಅಂತ ನಿರೂಪಿತವಾಗಿದೆ. ಸೊ ಹೀಗಾಗಿ ನಮ್ಮ ದೇಹದ ಅಗತ್ಯತೆಯನ್ನು ಅನುಸರಿಸಿಕೊಂಡು ನಾವು ವಾಕಿಂಗ್ ಸಮಯವನ್ನು ನಿರ್ಧರಿಸಿಕೊಳ್ಳೋಣ. ಆನ್ ಆನ್ ಆ್ಯಾವ್ರೇಜ್ ಒಂದು ದಿವಸಕ್ಕೆ 30 ನಿಮಿಷ ವಾಕಿಂಗ್ ಮಾಡಿ, ಮಿನಿಮಮ್ ವಾರದಲ್ಲಿ 5 ದಿವಸ ವಾಕಿಂಗ್ ಮಾಡಿ. ಸೊ ವಾಕಿಂಗನ್ನು ಹೊರತುಪಡಿಸಿ ಕೂಡ ನಾವು ಇಡೀ ದಿನ ನಡೀತಾ ಇರ್ತೀವಿ, ನಮ್ಮ ಚಟುವಟಿಕೆಯಲ್ಲಿ ತೊಡಕೊಂಡಿರ್ತೀವಿ. ಸೊ ಒಟ್ಟಾರೆಯಾಗಿ ಒಂದು ದಿವಸಕ್ಕೆ 7,000ದಿಂದ 10,000 ಹೆಜ್ಜೆಗಳನ್ನು ನಾವು ನಡೆದರೆ ಅದು ಆರೋಗ್ಯಕ್ಕೆ ಖಂಡಿತವಾಗಿ ಒಳ್ಳೆಯದು. ಇನ್ನು ಅವರವರ ವಯಸ್ಸಿಗೆ ಅನುಗುಣವಾಗಿ, ತೂಕಕ್ಕೆ ಅನುಗುಣವಾಗಿ, ಅವರ ಚಟುವಟಿಕೆಗಳಿಗೆ ಅನುಗುಣವಾಗಿ ಇದು ಸ್ವಲ್ಪ ಹಿಂದೆ ಮುಂದೆ ಆಗಬಹುದು. ಬಟ್ ಸರಾಸರಿಯಾಗಿ ನಾವು 7,000ದಿಂದ 10,000 ಅಂತ ಹೇಳ್ಬೋದು. ಸೊ ಈ ವಾಕಿಂಗಿಂದ ಬೇರೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾವು ನೋಡ್ತಾ ಹೋದರೆ, ವಾಕಿಂಗಿಂದ ಒಳ್ಳೆಯ ಮಸಲ್ ಮಾಸ್ ಬೆಳೆಯುತ್ತೆ. ಸೊ ಇದರಿಂದ ಅದರಲ್ಲಿ ರಕ್ತನಾಳಗಳು ಜಾಸ್ತಿ ಆಗ್ತವೆ. ಸೊ ಹೀಗಾಗಿ ಹೃದಯದ ಮೇಲೆ ರಕ್ತ ಒತ್ತಡ ಹೆಚ್ಚಾಗುವುದು ಕಡಿಮೆ ಆಗುತ್ತೆ, ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಆಗುತ್ತೆ. ಹೀಗಾಗಿ ಹೃದಯದ ಆರೋಗ್ಯ ಚೆನ್ನಾಗಿ ಆಗುತ್ತೆ, ಅಧಿಕ ರಕ್ತದೊತ್ತಡ ನಿಯಂತ್ರಣಕ್ಕೆ ಬರುತ್ತೆ. ಸೊ ಹೆಚ್ಚೆಚ್ಚು ಚಟುವಟಿಕೆಯಲ್ಲಿ ತೊಡಗಿಕೊಂಡಾಗ ಏನಾಗುತ್ತೆ, ನಮಗೆ ದೇಹದಲ್ಲಿ ಸಕ್ಕರೆ ಅಂಶ ಕಡಿಮೆ ಆಗಿಬಿಟ್ಟು ಡಯಾಬಿಟಿಸ್ ನಿಯಂತ್ರಣಕ್ಕೆ ಬರೋಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಬೊಜ್ಜಿನ ನಿಯಂತ್ರಣ ಆಗುತ್ತೆ ಮತ್ತು ಮಾನಸಿಕ ಆರೋಗ್ಯ ಕೂಡ ಚೆನ್ನಾಗಿ ಆಗುತ್ತೆ. ಸೊ ಇಷ್ಟೆಲ್ಲ ಒಳ್ಳೆಯ ಅಂಶಗಳನ್ನು ಹೊಂದಿರುವಂತಹ ವಾಕಿಂಗನ್ನು ನಾವು ದೈನಂದಿನ ಚಟುವಟಿಕೆಯಲ್ಲಿ ಖಂಡಿತವಾಗಿ ಅಳವಡಿಸಿಕೊಳ್ಳೋಣ. ನಿಮ್ಗೆ ಗೊತ್ತಿರ್ಬೋದು, ಸಿಟ್ಟಿಂಗ್ is new smoking ಅಂತ ಹೇಳ್ತೀವಿ. ಅಂದರೆ ಇವತ್ತು ಹೆಚ್ಚಿನದಾಗಿ ಎಲ್ಲರೂ ಕೂತು ಕೆಲಸ ಮಾಡೋದು ಜಾಸ್ತಿ. ಸೊ ಇಡೀ ದಿನ ಕೂತ್ಕೊಂಡು ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ನಮ್ಮ ಆರೋಗ್ಯ ಹಾಳಾಗುವಂಥ ಸಾಧ್ಯತೆಗಳು ಹೆಚ್ಚು. ಒಂದು ತಾಸು ನಾವು ಕೂತಲ್ಲೇ ಕೂತು ಕೆಲಸ ಮಾಡಿದರೆ, ಒಂದು ಸಿಗರೇಟ್ ಸ್ಮೋಕ್ ಮಾಡಿದರೆ ಎಷ್ಟು ದುಷ್ಪರಿಣಾಮ ನಮ್ಮ ದೇಹಕ್ಕೆ ಆಗುತ್ತೆ, ಅದಕ್ಕೆ ಸಮನಾಗಿದ್ದು ಅಂತ ಅಧ್ಯಯನಗಳು ಹೇಳ್ತಾ ಇರೋದ್ರಿಂದ ನಿಮ್ಮ ಕೆಲಸದ ನಡುವೆ ನಡುವೆ ನೀವು ಕೂತಲ್ಲಿಂದ ಎದ್ದು ಓಡಾಡೋದು, ಸ್ವಲ್ಪ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳೋದು, ಮಸಲ್ಸ್ನ ಸ್ಟ್ರೆಚ್ ಮಾಡೋದು, ನೀರು ಕುಡಿಯೋದು, ಇಂತಹ ಚಿಕ್ಕ ಪುಟ್ಟ ಸಂಗತಿಗಳ ಬಗ್ಗೆ ಗಮನ ಕೊಡಿ. ಒಟ್ಟಾರೆಯಾಗಿ ನಾವೆಲ್ಲ ವಾಕಿಂಗ್ ಚಾಲೆಂಜ್ ತಗೊಳ್ಳೋಣ ಅಲ್ವಾ? ಧನ್ಯವಾದಗಳು.